ಎಲ್ರಿಗೂ ನಮಸ್ಕಾರ. ಇವತ್ತಿಗೂ ಸಾಕಷ್ಟು ಜನ ತಮ್ಮ ಸ್ವಾರ್ಥಕ್ಕಾಗಿ ಅದೆಷ್ಟು ಪ್ರಾಣಿಗಳನ್ನ ಬಲಿ ಕೊಡ್ತಾರ, ಹತ್ಯೆ ಮಾಡ್ತಾರ. ಕುರಿ, ಕೋಳಿ, ಕೋಣ, ಹಸು, ಯಾವ ಮುಗ್ಧ ಜೀವಿಗಳನ್ನು ಬಿಡುವುದಿಲ್ಲ ಈ ಜನ. ತಮ್ಮ ಜೀವ ಉಳಿಸ್ಕೊಳಿಕ್ ಹರಕೆ ಹೊತ್ತು ಇನ್ನ ನಾಲ್ಕು ಜೀವ ಬಲಿ ಕೊಡ್ತಾರಂತ. ಆ ಜೀವಗಳೇನು ಇವ್ರು ಸೃಷ್ಟಿ ಮಾಡ್ಯಾರ, ಇವ್ರು ಹುಟ್ಸ್ಯಾರ ಅವುಗಳನ್ನ ಕೊಲ್ಲಲಿಕ್ಕ? ಕೇಳೋರು ಇಲ್ಲ. ಅಕಸ್ಮಾತ್ ಕೇಳಿದ್ರು ಅದಕ್ಕೆ ದೇವರು ಅನ್ನೋ ಹೆಸರು ಕೊಟ್ಟು ಕೇಳ್ದವರಿಗೆ ಹುಚ್ಚು ಮಾಡ್ತಾರ. ಆದ್ರ ಈ ಕೊಂದು ಅವ್ರು ಉಳಿಸ್ಕೊಳ್ಳುವಂಥ ಧರ್ಮ ಯಾವ್ದದ, ಅದನ್ನೆಲ್ಲ ಬೇಡುವಂಥ ದೇವರು ದೇವ್ರ ಹೆಂಗಾಗ್ತದ? ಇದನ್ನ ಸಾಕಷ್ಟು ಜನ ಪರಿಸರವಾದಿಗಳು ಕೇಳ್ತಾರ, ಆದ್ರ ಹೇಳೋರಿಲ್ಲ. ಕಾನೂನುಗಳದಾವ, ಬರೀ ಕಾಗದದ ವಿಷಯ ಆಗ್ಬಿಟ್ಟವ. ಈ ವಿಷಯವನ್ನ ಇವತ್ತಿಗೂ ಪ್ರಸ್ತುತ ಇರುವಂತಹ ಇಂಥ ಕ್ರೂರ ಹತ್ಯೆ ಅಂತ ವಿಷಯಗಳನ್ನ ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಶರಣರು ಧಿಕ್ಕಾರ ಮಾಡಿದ್ರು. ಅದನ್ನ ಮಾಡಬೇಡ್ರಿ ಅಂತ ಹೇಳಿದ್ರು. ಆ ಜೀವಿಗೂ ಬೆಲೆ ಐತಿ ಅನ್ನೋದನ್ನ ಹೇಳಿದ್ರು. ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ನಾವೇನ್ ಇವತ್ತು ಕರಿತೀವಿ ಅದನ್ನ ಅವ್ರು ಅಂದೇ ಹೇಳಿಬಿಟ್ಟಿದ್ರು. ದಯೆ ಇಲ್ಲದ ಧರ್ಮ ಅದ್ಯಾವ್ದಯ್ಯ ಅಂತ ಬಸವಣ್ಣವರು ಕೇಳಿದ್ರು. ಸಾಕಷ್ಟು ಶರಣರು ತಮ್ಮ ಸಾಕಷ್ಟು ವಚನಗಳಲ್ಲಿ ದಯೆಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಪರಿಸರದ ಬಗ್ಗೆ ಜಾಗೃತಿ ಮೂಡ್ಸ್ಯಾರ. ಅಂಥ ಒಂದು ಅಪರೂಪದ ವಚನ ಯಾವ ಶರಣರದ್ದು ಅಂತಂದ್ರ ದಸರಯ್ಯ. ದಸರಯ್ಯ ಅನ್ನುವ ಶರಣರ ಒಂದು ವಚನನ ನಾವಿವತ್ತು ವಾಚಿಸಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. Shravana vachana ವಾಚನ ದಿನ ಇಪ್ಪತ್ತೆರಡು. ಎಲ್ಲವ ನರಿದಲ್ಲಿ ಕಡೆಯಲ್ಲಿ ಕೊಲ್ಲಬೇಕೆಂಬುದೊಂದು ವೇದ ಉಂಟೆ, ಶಾಸ್ತ್ರವನ್ನೆಲ್ಲವ ಕಲಿತಲ್ಲಿ ಗೆಲ್ಲ ಸೋಲಕ್ಕೆ ಹೊರಬೇಕೆಂದು ಕಡೆಯಲ್ಲಿ ಒಂದು ಸೊಲ್ಲು ಉಂಟೆ. ಪುರಾಣವನ್ನೆಲ್ಲವ ಓದಿದಲ್ಲಿ ಸರ್ವ ಜೀವನ ಕೊಲ್ಲು ಕೊರೆ ಎಂಬುದೊಂದು ದಳ್ಳುರಿಯುಂಟೆ. ಶ್ರುತಿಯ ಕೇಳುವಲ್ಲಿ ಸ್ಮೃತಿಯ ನಂಗೀಕರಿಸುವಲ್ಲಿ ಸರ್ವ ಹತವ ಮಾಡಬೇಕೆಂಬುದೊಂದು ಗತಿಯುಂಟೆ. ಇಂತಿ ಆತ್ಮನಲ್ಲಿ ಸರ್ವಭೂತ ಹಿತವುಳ್ಳವರಿಗೆ ಆತ ಅತೀತ ಸ್ವಯವಸ್ತು ದಸರೇಶ್ವರ ಲಿಂಗವು. ದಸರಯ್ಯನವರ ವಚನಗಳ ಅಂಕಿತ ದಸರೇಶ್ವರ ಲಿಂಗ. ಹಿಂಸಾಚಾರ ಹೆಚ್ಚಾಗ್ತದ, ಜನಾಂಗದೊಳಗ ಕಲಹಗಳು ತೀವ್ರ ಆಗ್ಲಿಕತ್ತಾವ, ಎಲ್ಲರನ್ನ ಆತಂಕಕ್ಕ ಗುರಿಗೊಳಿಸ್ಲಿಕತ್ತಾವ. ಸುಶಿಕ್ಷಿತರು ಅನ್ನಿಸ್ಕೊಂಡಂಥವ್ರು, ಭಾಳ ಓದದವರು, ತಿಳ್ಕೊಂಡಂಥ ನಾಗರಿಕರು ಅನ್ನಿಸ್ಕೊಂಡವರು ಇವತ್ತು ಅದೆಷ್ಟು ಜೀವಿಗಳ ಹತ್ಯೆ ಮಾಡಾಕತ್ತಾರ ದೇವ್ರ ಹೆಸರ್ನ್ಯಾಗ.
ಇದನ್ನೇ ಅವ್ರು ಹೇಳಿದ್ರು. ಎಲ್ಲ ಹೇಳಿ ಹೋಮ ಹವನ ಎಲ್ಲ ಮಾಡಿ ಕಡೆಗೊಂದು ಬಲಿ ಕೊಡಬೇಕು ಅಂತ ಹೇಳ್ತದಲ್ಲ, ಅದು ಅಂಥದ್ದು ವೇದ ಅದ ಏನು? ಅಂಥದ್ದೊಂದು ಶಾಸ್ತ್ರ ಅದ ಏನು? ಇಷ್ಟೆಲ್ಲ ಪುರಾಣ ಓದಿ ಎಲ್ಲರ ಜೀವನ ಒಂದೇ ಅಂತ ಹೇಳಿ ಹೇಳಿ ಕೊನೆಗೆ ಪುರಾಣ ಓದಿದ ನಂತರ ಕೊಲ್ಲು ಕೊರೆ ಅದನ್ನೇ ಊಟ ಹಾಕ್ಸು, <laughs> ಅದು ಪುರಾಣ ಅಂತ ಅನ್ನಿಸ್ಕೊಳ್ತದೇನು? ಅದಕ್ಕೆ ಬಸವಣ್ಣವರು ಪುರಾಣ ಎಂಬುದೊಂದು ಪುಂಡರ ಗೋಷ್ಠಿ ಅಂತ ಹೇಳ್ತಾರೆ. ಶ್ರುತಿ ಕೇಳಬೇಕು, ಸ್ಮೃತಿಯನ್ನು ಅಂಗೀಕರಿಸ್ಬೇಕು, ಬುದ್ಧಿಯನ್ನ ಮನುಷ್ಯ ಒಪ್ಕೋಬೇಕು, ಅದನ್ನ ಆಚರಿಸ್ಬೇಕು. ಎಲ್ಲರದು ಹತ ಮಾಡಬೇಕು ಅನ್ನುವಂಥದ್ದು, ಅದಕ್ಕೊಂದು ಗತಿ ಅನ್ನುವಂಥದ್ದು ಅದ ಏನು? ಇಂಥ ಆ ಕ್ರೂರ ಬುದ್ಧಿ ಉಳ್ಳವರಿಗೆ ದಸರೇಶ್ವರ ಲಿಂಗ ದೇವರು ಒಲಿತಾನೇನು ಅಂತ ಕೇಳ್ತಾರೆ. ಹೌದಲ್ರಿ? ಶರಣರು ಎಲ್ಲ ವ್ಯಾಪ್ತಿಗಳನ್ನ ಮುಟ್ಟಿ ಬಂದ್ರು. ನಮಗ್ ಪ್ರತಿ ಪ್ರತಿ ಒಂದು ಕ್ಷಣ ಪ್ರತಿ ಒಂದು ಕಾರ್ಯದೊಳಗೂ ಜಾಗೃತಗೊಳಿಸಿದ್ರು, ನಮ್ಮನ್ನ ಜ ಎಚ್ಚೆತ್ತಿಸುವಂತೆ ಮಾಡಿದ್ರು, ನಮ್ಮಲ್ಲಿ ಮೌಢ್ಯತೆ ಅಳಿಲಿಕ್ಕೆ ಪ್ರಯತ್ನ ಪಟ್ರು, ಏನೆಲ್ಲ ಶ್ರಮ ಪಟ್ರು ಸುಮಾರು ಒಂಬೈನೂರು ವರ್ಷದ ಹಿಂದ. ಇವತ್ತಿಗೂ ನಾವು ಬದಲಾಗಲಾಗಿವಿ, ಅದಕ್ಕೆ ಕಾನೂನುಗಳನ್ನ ಮಾಡ್ಕೊಂಡಿವಿ, ಅವುಗಳನ್ನ ಕೇವಲ ಕಾಗದದ ವಿಷಯವನ್ನಾಗಿಸಿಬಿಟ್ಟಿವಿ, ಶರಣರ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇವತ್ತಿಗೂ ಬಲಿ ಕೊಡ್ತೀವಿ ದೇವ್ರ ಹೆಸರಿನಾಗ ಏನೇನೋ ಅನ್ಯಾಯಗಳು, ಅಕ್ರಮಗಳು, ಎಂಥ ಕೆಟ್ಟ ಹೇಯ ಕೃತ್ಯಗಳನ್ನ ಮಾಡಿ ಮ್ಯಾಲ ದೇವ್ರಿಗೆ ಅರ್ಪಿಸ್ಬಿಡ್ತೀವಿ. ಅದು ದೇವ್ರೇನು, ನೀವು ಮಾಡೋದು ಕಾಯಕ ಏನು ಅಂತ ಕೇಳ್ತಾರೆ. ವಚನಗಳಿಗಿರುವ ಶಕ್ತಿನೇ ಅಂಥದ್ದು ನೋಡ್ರಿ. ನಿಮಗ ಮತ್ತೆ ಯಾವ್ದಾರೆ ವಚನ ಕೇಳಬೇಕು ಅನ್ಸಿದ್ರ ಅಥವಾ ಇಂಥ ಶರಣರ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಸಿದ್ರ ಕಮೆಂಟ್ ಮಾಡ್ರಿ. ಆ ಶರಣರ ಬಗ್ಗೆ, ಆ ವಚನದ ಬಗ್ಗೆ ತಿಳ್ಕೊಳ್ಳೋಣ. ನಾಳೆಯಿಂದ ಅಂಥ ಒಂದಿಷ್ಟು ರಿಕ್ವೆಸ್ಟೆಡ್ ವಚನಗಳದಾವ, ಅವುಗಳನ್ನ ಹೇಳೋದಿಕ್ಕೆ ಪ್ರಯತ್ನ ಪಡ್ತೀನಿ, ಹೇಳ್ತೀನಿ. ಮತ್ತು ಇನ್ನು ಯಾವ ಶರಣೆಯರ ಬಗ್ಗೆ, ಅವ್ರ ಜೀವನದ ಬಗ್ಗೆ, ಅವರು ಈ ವಚನ ಅರ್ಥ ಮಾಡ್ಕೋಬೇಕಾಗಿತ್ತು, ಆ ವಚನದ ಹಿನ್ನೆಲೆ ಬಗ್ಗೆ, ಇಂಥವೆಲ್ಲ ವಿಷಯಗಳನ್ನು, ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋಣ ಅಂತ. ವಿಷಯಾಸಕ್ತರಿಗೆ ವಿಡಿಯೋವನ್ನು ಶೇರ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಧನ್ಯವಾದ.